ನೀನು ಒಬ್ಬ ವ್ಯಕ್ತಿಯನ್ನು ಎಷ್ಟು ನೋಯಿಸ್ತೀಯಾ, ನೀನು ಒಬ್ಬರನ್ನು ಎಷ್ಟು ಅಳಿಸುತ್ತೀಯಾ, ಅವರು ಮಾಡಿದ ತಪ್ಪನ್ನ ಎಷ್ಟು ಹೀಯಾಳಿಸ್ತೀಯ ನೋಡು. ಮುಂದೊಂದು ದಿನ ಕರ್ಮ ನಿನ್ನ ಮುಂದೆ ಬಂದು ನಿಲ್ಲುತ್ತೆ, ಬಡ್ಡಿ ಸಮೇತ ನಿನಗೆ ತಿರುಗಿಸಿಕೊಡಲು. ಹಾಗಾಗಿ ನಮ್ಮ ಕಣ್ಣ ಮುಂದೆ ಏನೇ ನಡೆದರೂ ಸುಮ್ಮನಿದ್ದು ಬಿಡಿ, ಕರ್ಮವೇ ಅವರಿಗೆ ಉತ್ತರ ಕೊಡುವುದು ಎಂದು. ಪ್ರೀತಿಸುವವರನ್ನ ಸಣ್ಣ ಸಣ್ಣ ಕಾರಣಕ್ಕೆ ಕೈ ಬಿಡಬೇಡಿ. ಎಂಥದ್ದೇ ಸಂದರ್ಭ ಎದುರಾಗಲಿ ಅಷ್ಟು ಸುಲಭವಾಗಿ ಬಿಟ್ಟುಕೊಡಬೇಡಿ. ನಿಮ್ಮ ಪ್ರೀತಿಗೆ ಹಾಗೂ ನಿಮ್ಮನ್ನು ಪ್ರೀತಿಸುವವರಿಗೆ ಬೆಲೆ ಕೊಡಿ. ಬಡತನದಲ್ಲಿ ಕಲಿಯುವಷ್ಟು ವಿದ್ಯೆ ಬೇರೆಲ್ಲೂ ಸಿಗಲು ಸಾಧ್ಯವಿಲ್ಲ. ಹೇಗೆಂದರೆ ಬಡತನ ಬದುಕುವುದನ್ನು ಕಲಿಸುತ್ತೆ, ಇನ್ನೊಬ್ಬರನ್ನು ಪ್ರೀತಿಸಲು ಕಲಿಸುತ್ತೆ, ಮರ್ಯಾದೆ ಕೊಡುವುದನ್ನು ಕಲಿಸುತ್ತೆ ಹಾಗೂ ಸಂಸ್ಕಾರವನ್ನು ಕಲಿಸುತ್ತೆ. ತುಸು ನಿಧಾನವಾದರೂ ಪರವಾಗಿಲ್ಲ, ನಿಯತ್ತಾಗಿ ಇದ್ದು ಇನ್ನೊಬ್ಬರನ್ನು ತುಳಿಯದೆ ನಿಧಾನವಾಗಿ ಬೆಳೆಯೋಣ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.